ರಾಜಕಾಲುವೆ ಒತ್ತುವರಿ ಆರೋಪ survey ನಡೆಸಿದ ಅಧಿಕಾರಿಗಳು. ರಾಜಕಾಲುವೆ ಒತ್ತುವರಿ ಆರೋಪದ ಹಿನ್ನೆಲೆ survey ನಡೆಸಿದ ಅಧಿಕಾರಿಗಳು ರಾಜಕಾಲುವೆ ಒತ್ತುವರಿಯಾಗಿಲ್ಲ, ಬಳಿಕ ಸ್ಥಳ ಬದಲಾವಣೆಯಾಗಿದೆ ಎಂದು survey ಕಾರ್ಯದಲ್ಲಿ ಸ್ಪಷ್ಟವಾಗಿರುವ ಘಟನೆ ತಾಲ್ಲೂಕಿನ ಕೈವಾರ ಹೋಬಳಿ ಪೆರುಮಾಚನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. chintamani ತಾಲ್ಲೂಕಿನ ಕೈವಾರ ಹೋಬಳಿ ವ್ಯಾಪ್ತಿಯ ಪೆರುಮಾಚನಹಳ್ಳಿ ಗ್ರಾಮದ survey ನಂ. ಸೊನ್ನೆ ಏಳು ಮತ್ತು ಸೊನ್ನೆ ಎಂಟು ಹಾದು ಹೋಗುವ ಸರ್ಕಾರಿ ಕಾಲುವೆಯನ್ನು ಕೆಲವರು ಒತ್ತುವರಿ ಮಾಡಿಕೊಂಡಿದ್ದಾರೆ. ಕೂಡಲೇ survey ಕಾರ್ಯ ನಡೆಸಿ ತೆರವುಗೊಳಿಸಿ ಎಂದು ತಾಲ್ಲೂಕು ದಂಡಾಧಿಕಾರಿಗಳಿಗೆ ಸದರಿ ಗ್ರಾಮದ ಕೃಷ್ಣಪ್ಪ ಎಂಬುವವರು ಅರ್ಜಿ ಸಲ್ಲಿಸಿದ್ದರು. ಇದರ ಬೆನ್ನಲ್ಲೇ survey ಅಧಿಕಾರಿಗಳು ಹಾಗೂ kandaya ಇಲಾಖೆಯ ಅಧಿಕಾರಿಗಳು ಇಂದು ಪೊಲೀಸ್ ಸೂಕ್ತ ಬಂದೋಬಸ್ತ್ನಲ್ಲಿ survey ಕಾರ್ಯ ಶಾಂತಿಯುತವಾಗಿ ನಡೆಸಿಕೊಟ್ಟರು. ರಾಜಕಾಲುವೆ ಯಾವುದೇ ರೀತಿಯಲ್ಲಿ ಒತ್ತುವರಿಯಾಗಿಲ್ಲ, ಜಮೀನು ಮಧ್ಯಭಾಗದಲ್ಲಿ ಬರುವ ಕಾಲುವೆಯನ್ನು ಸ್ಥಳ ಬದಲಾವಣೆ ಮಾಡಲಾಗಿದೆ ಎಂದು survey ಅಧಿಕಾರಿಗಳು ಸ್ಪಷ್ಟಪಡಿಸಿದರು. ಈ ವೇಳೆ ಮಾತನಾಡಿದ ಜಮೀನು ಮಾಲೀಕರಾದ ವೆಂಕಟಸ್ವಾಮಿ, ಉದ್ದೇಶ ಪೂರ್ವಕವಾಗಿ ರಾಜಕಾಲುವೆ ಒತ್ತುವರಿಯಾಗಿದೆ ಎಂದು survey ನಡೆಸಿರುವುದು ಎಷ್ಟರ ಮಟ್ಟಿಗೆ ಸರಿ? ಒಂದು ವೇಳೆ ರಾಜು ಕಾಲುವೆ ನಾವುಗಳು ಒತ್ತುವರಿ ಮಾಡಿಕೊಂಡಿದ್ದರೆ ಮುಂದೆ ಇರುವ ಜಮೀನುಗಳಲ್ಲಿ ಒತ್ತುವರಿಯಾಗಿರುವ ರಾಜು ಕಾಲುವೆ ಮೊದಲು ತೆರವುಗೊಳಿಸಿ ಎಲ್ಲರಿಗೂ ಸರಿಸಮಾನದ ನ್ಯಾಯ ಒದಗಿಸಿ ಎಂದು ಹೇಳಿದರು.
ಪೆರ್ಮಾಚನಹಳ್ಳಿ ಗ್ರಾಮದ ನಕ್ಷೆ ಪ್ರಕಾರ survey ನಂಬರು ಹತ್ತರಿಂದ ಇಪ್ಪತ್ತರ ತನಕ ಹಾದು ಹೋಗುವ ರಾಜಕಾಲುವೆಯನ್ನು ಮುಂದೆ ಯಾವ ರೀತಿ ಸರ್ಕಾರದ ಆದೇಶದಂತೆ ಆ ಖರಾಬನ್ನು ಬಳಸ್ಕೊಂಡು ಒಂದು ಸೈಡಿಗೆ ಕಾಲುವೆಯನ್ನು ಬಿಟ್ಟಿರುತ್ತಾರೆ. ಆದರೆ ಈಗ survey ಇಲಾಖೆಯವರು ಎಲ್ಲಿ ಬರುತ್ತೋ ಅಲ್ಲಿ ಹೋಗಲಿ ಅಂತೇಳಿ survey survey ಮಾಡ್ತಾ ಇದ್ದಾರೆ. ಅದರಂತೆ ಎಲ್ಲ ಸಾರ್ವಜನಿಕ ರೈತರಿಗೆ ತೊಂದರೆ ಆಗುವ ಕಾರಣದಿಂದ ತೊಂದರೆ ಆಗುವ ಕಾರಣದಿಂದ ಒಂದು ಸೈಡಿಗೆ ನೀರು ಹರಿಯೋಕ್ಕೆ ಕಾಲುವೆ ಬಿಟ್ಟಿದ್ದಾರೆ. ಸರ್ಕಾರದಿಂದ ಎಂಟು ಲಕ್ಷ ರೂಪಾಯಿಯನ್ನು ಅನುದಾನ ತಗೊಂಡು ಸರ್ಕಾರದ ರಿವಿಟ್ಮೆಂಟ್ ಸಹಾಯ ಮಾಡಿರ್ತಾರೆ. ಆದರೆ ಈ ಈ ಥರ survey ಮಾಡಿ ಈ ಥರ ತೊಂದರೆಗಳು ಕೊಡ್ತಕ್ಕಂಥದ್ದು ಖಂಡನೀಯ ಅಂತೇಳಿ ನಾವು ಶ್ಲಾಘಿಸ್ತಾ ಇದ್ದೀವಿ. ಇದರಿಂದ ದುರುದ್ದೇಶದಿಂದ ಕೆಲವು ಜನ ದುರುದ್ದೇಶದಿಂದ ಅವರು ಒಂದೇ ಸರ್ವೆನಲ್ಲಿ ಮಾಡಬೇಕು, ವೆಂಕಟಸ್ವಾಮಿ ಅನ್ನೋದು ಒಂದನ್ನೇ ಮಾಡಬೇಕು, ಅದೊಂದನ್ನೇ ತೆರವುಗೊಳಿಸ್ಬೇಕು ಹಠ ಹಿಡಿದವ್ರೆ. ಯಾಕೆ ಎಲ್ಲ ಸಾರ್ವಜನಿಕ ಜನದ ಕಾಲುವೆ ಹೋಗ್ತಾ ಇತ್ತಲ್ಲ, ಎಲ್ರದ್ದು ಮಾಡ್ಬೇಕಾಯ್ತಲ್ಲ, ಒಂದೇ ಮಾಡ್ಬೇಕು ಅಂತ ಕಾನೂನು ಏನು ಇದೆಯಾ? ಸಂವಿಧಾನದಲ್ಲಿ ಏನು ಬೇರ್ಪಡಿಸಿದಾರ? ಹತ್ತರಿಂದ ಹತ್ತರಿಂದ ಒಂಬತ್ತು, ಏಳು, ಆರು, ಎಂಟು, ಹದಿಮೂರು, ಹದಿನೆಂಟು, ಹದಿನಾರು, ಹದಿನೆಂಟು. ಪ್ರಮುಖರಾದಂಥ ಕೃಷ್ಣಪ್ಪನವರು, ಪರಮಾಚನಹಳ್ಳಿ ವೆಂಕಟಸ್ವಾಮಿ ಅನ್ನೋರು ಒಂದು ಮಾತ್ರ ತೆರವುಗೊಳಿಸ್ಬೇಕು, ಬೇರೆ ಯಾವುದು ತೆರವುಗೊಳಿಸಬಾರ್ದು ಅಂತ ಮಾಡಿದ್ರು. ಸ ತಹಶೀಲ್ದಾರರು ಇದೆಲ್ಲ ಕಾನೂನು ವಿರುದ್ಧ ಆಗುತ್ತಪ್ಪ, ಎಲ್ಲ ಸರ್ವೆಯನ್ನು ತೆರವುಗೊಳಿಸ್ಬೇಕಂತ ಸಾ ತಹಶೀಲ್ದಾರ್ ಆದೇಶ ಮಾಡಿ ಕಳಿಸಿದ್ದಾರೆ. ಸರ್ವೆಯನ್ನು ಎಲ್ಲ survey ನಂಬರ್ ಬರ್ತಾ ಇದೆ, ಒಂದು ಸೈಡಿಗೆ ಬಿಟ್ಟಿದ್ದಾರೆ. ಯಾರೂ ದುರುದ್ದೇಶದಿಂದ ಕಾಲು ಮುಚ್ಚಿಲ್ಲ, ಯಾವುದೇ ಕಾರಣಕ್ಕೆ ಮುಚ್ಚಿಲ್ಲ. ರಿವಿಟ್ಮೆಂಟ್ ಮಾಡಿದ್ದಾರೆ ಎಂಟು ಲಕ್ಷದಿಂದ ಎಂಟು ಲಕ್ಷ ರೂಪಾಯಿ ಖರ್ಚು ಮಾಡಿ ಸರ್ಕಾರದ ಅನುದಾನದಲ್ಲಿ ನರೇಗಾ ಯೋಜನೆಯಲ್ಲಿ ಎಂಟು ಲಕ್ಷ ಖರ್ಚು ಕಾಲುವೆ ಕಟ್ಟಿ ನೀರು ಹರಿತಾ ಇದೆ. ಆದರೆ ಮುಂದೆ ಈ ನೀರು ಹೋಗ್ತಕ್ಕಂಥದ್ದಕ್ಕೆ ಕೆರೆನೇ ಇಲ್ಲ.
ಸುತ್ತ ಅದರ ಕಾಲುವೆನಲ್ಲೇ ಮನೆ ಒಂದು ಸೈಡಿಗೆ ಬಿಟ್ಬಿಟ್ಟು ಮಧ್ಯದಲ್ಲಿ ಮನೇಲಿ ಕಟ್ಕೊಂಡ್ಬಿಟ್ಟಿದ್ದಾರೆ. ಈಗ ಮನೆಗಳು ತೆರವು ಮಾಡಲಿ, ಕೆರೆನೂ ತೋರಿಸಲಿ, ಎಲ್ಲಿ ಕೆರೆ ಇದೆ, ಈ ನೀರು ಎಲ್ಲಿ ಸೇರುತ್ತೆ, ಏನು ಶೇಖರಣೆ ಆಗ್ಬಿಟ್ಟು ಜನಕ್ಕೆ ಯಾವ ಥರ ಅನುಕೂಲ ಆಗುತ್ತೆ, ಕೆರೆ ಅಭಿವೃದ್ಧಿ ಸಂರಕ್ಷಣೆ ಹೆಂಗಾಗಿದೆ, ಇದೆಲ್ಲನೂ ಪರಿಶೀಲನೆ ಮಾಡಿಬಿಟ್ಟು ಮುಂದಿನ ಕ್ರಮ ಕೈಗೊಳ್ಳಿ ಅಂತ ಹೇಳಿದ್ದಾರೆ. ಯಾವ ರೀತಿ ಇಲ್ಲ, ನ್ಯಾಯಬದ್ಧವಾಗಿ ಎಲ್ಲಿ ಈಗ ಏನು ಬಿಟ್ಟಿದ್ದಾರೆ ರಿವಿಟ್ಮೆಂಟ್ ಕಟ್ಬಿಟ್ಟು ಖಾಲಿ ಅದರಂತೆ ಮಾಡಬೇಕಾಗಿತ್ತು. ಒಂದು ಸೈಡಿಗೆ ಬಿಟ್ಟಿದ್ದಾರೆ, ಸೆಂಟ್ರಲ್ ಮುಚ್ಕೊಂಡಿದ್ದಾರೆ, ಒಂದು ಸೈಡ್ಗೆ ಇರೋದು ಮುಚ್ಚಿಬಿಟ್ಟು ಇವಾಗ ರಿವಿಟ್ಮೆಂಟ್ ಮುಚ್ಚಿಬಿಟ್ಟು ಸೆಂಟ್ರಲ್ ಮಾಡಬೇಕು ಅಂತ ದುರುದ್ದೇಶದಿಂದ ಮಾ ಈ ಕೆಲಸ ಆಗ್ತಾಯಿದೆ.